Jai Shriram. Hello ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ DS motor vehicles 2053 YouTube channel. ಸ್ನೇಹಿತರೆ, ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ, ನೀವೇನಾದರೂ 1.5 ಲಕ್ಷದೊಳಗಿನ ಸ್ಕೂಟರ್ಗಳನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಯಮಹ ಏರೆಕ್ಸೋ 155. ಈ ಸ್ಕೂಟರ್ ಎರಡು ರೂಪಾಂತರಗಳು ಮತ್ತು ಐದು ಬಣ್ಣಗಳಲ್ಲಿ ಲಭ್ಯವಿದೆ. BS6 engine ನಿಯಂತ್ರಿಸಲ್ಪಡುತ್ತದೆ. ಇದು 14.75 ಬಬ್ ಗರಿಷ್ಠ ಮತ್ತು 13.9 ನ್ಯೂಟನ್ ಮೀಟರ್ ಟಾರ್ಕನ್ನು ನೀಡುತ್ತದೆ. ಇದು ಆ್ಯಂಟಿ ಲಾಕಿಂಗ್ ಸಿಸ್ಟಮ್ನೊಂದಿಗೆ ಮುಂಭಾಗದಲ್ಲಿ 230 mm ಸಿಂಗಲ್ ಡಿಸ್ಕ್ ಮತ್ತು ಹಿಂಭಾಗದಲ್ಲಿ 130 mm ಡ್ರಮ್ ಅನ್ನು ಹೊಂದಿದೆ. ಇದರ ಮೈಲೇಜ್ 40 ಕಿಲೋಮೀಟರ್ ನೀಡಬಹುದು. ಯಮಹ ಏರಾಕ್ಸ್ 155 ಬೆಲೆಗಳು 1.48 ಲಕ್ಷದಿಂದ 1.50 ಲಕ್ಷ ಸರಾಸರಿ ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ಎರಡನೆಯದು ಏಪ್ರಿಲಿಯಾ 160 SXR. ಈ ಸ್ಕೂಟರ್ ಕೇವಲ ಒಂದು ರೂಪಾಂತರ ಮತ್ತು ನಾಲ್ಕು ಬಣ್ಣಗಳಲ್ಲಿ ಲಭ್ಯವಿರುವ ಸ್ಕೂಟರ್ ಆಗಿದೆ. 160 cc BS6 ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತದೆ. ಇದು 10.94 BHP ಮತ್ತು 12.13 ನ್ಯೂಟನ್ ಮೀಟರ್ ಟಾರ್ಕನ್ನು ನೀಡುತ್ತದೆ. ಮುಂಭಾಗ ಡಿಸ್ಕ್ ಮತ್ತು ಹಿಂಭಾಗ ಡಿಸ್ಕ್ ಬ್ರೇಕ್ ಆಂಟಿ ಲಾಕಿಂಗ್ ಸಿಸ್ಟಮ್ನೊಂದಿಗೆ ಬರುತ್ತದೆ. ಇದರ ಮೈಲೇಜ್ 35 ಕಿಲೋಮೀಟರ್ ನೀಡಬಹುದು. ಏಪ್ರಿಲಿಯಾ SXR 160 ಬೆಲೆ 1.45 ಲಕ್ಷ ಎಕ್ಸ್ಶೋರೂಮ್ ಬೆಲೆ ಆಗಿದೆ. ಮೂರನೆಯದು ವೆಸ್ಪಾ VXL 150. ಈ ಸ್ಕೂಟರ್ ಎರಡು ರೂಪಾಂತರಗಳು ಮತ್ತು ಎಂಟು ಬಣ್ಣಗಳಲ್ಲಿ ಲಭ್ಯವಿದೆ. ಇದು ಸಹ BS6 ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತದೆ. ಇದು 10.64 BHP ಮತ್ತು 11.26 ನ್ಯೂಟನ್ ಮೀಟರ್ ಟಾರ್ಕನ್ನು ನೀಡುತ್ತದೆ. ಮುಂಭಾಗ ಡಿಸ್ಕ್, ಹಿಂಭಾಗ ಡ್ರಮ್ ಬ್ರೇಕ್ಗಳೊಂದಿಗೆ ಆಂಟಿ ಲಾಕಿಂಗ್ ಬ್ರೇಕಿಂಗ್ ಸಿಸ್ಟಮ್ನೊಂದಿಗೆ ಬರುತ್ತದೆ. ಇದರ ಮೈಲೇಜ್ 45 ಕಿಲೋಮೀಟರ್ ನೀಡಬಹುದು. ವೆಸ್ಪಾ VXL 150 ಬೆಲೆಗಳು 1.46 ಲಕ್ಷದಿಂದ 1.28 ಲಕ್ಷ ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ನಾಲ್ಕನೆಯದು TVS Jupiter 125. ಈ ಸ್ಕೂಟರ್ ನಾಲ್ಕು ರೂಪಾಂತರಗಳು ಮತ್ತು ಒಂಬತ್ತು ಬಣ್ಣಗಳಲ್ಲಿ ಲಭ್ಯವಿದೆ. ಇದು BS6 ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತದೆ. ಇದು 8.4 BHP ಮತ್ತು 10.5 ನ್ಯೂಟನ್ ಮೀಟರ್ ಟಾರ್ಕನ್ನು ನೀಡುತ್ತದೆ. ಮುಂಭಾಗ ಮತ್ತು ಹಿಂಭಾಗ ಡ್ರಮ್ ಬ್ರೇಕ್ಗಳೊಂದಿಗೆ ಎರಡು ಚಕ್ರಗಳ ಸಂಯೋಜಿತ ಬ್ರೇಕಿಂಗ್ ಸಿಸ್ಟಮ್ನೊಂದಿಗೆ ಬರುತ್ತದೆ. ಇದರ ಮೈಲೇಜ್ 50 ಕಿಲೋಮೀಟರ್ ನೀಡಬಹುದು. TVS Jupiter ಬೆಲೆಗಳು 85,000ದಿಂದ 99,000 ಎಕ್ಸ್ಶೋರೂಮ್ ಬೆಲೆಯನ್ನು ಆಗಿದೆ. ಐದನೆಯದು ಹೋಂಡಾ ಡಿಯೋ 125. ಈ ಸ್ಕೂಟರ್ ಮೂರು ರೂಪಾಂತರಗಳು ಮತ್ತು ಎಂಟು ಬಣ್ಣಗಳಲ್ಲಿ ಲಭ್ಯವಿದೆ. ಹೋಂಡಾ ಡಿಯೋ 125 BS6 ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತದೆ. ಇದು 8.16 BHP ಮತ್ತು 10.4 ನ್ಯೂಟನ್ ಮೀಟರ್ ಟಾರ್ಕನ್ನು ನೀಡುತ್ತದೆ. ಮುಂಭಾಗ ಡಿಸ್ಕ್ ಮತ್ತು ಹಿಂಭಾಗ ಡ್ರಮ್ ಬ್ರೇಕ್ಗಳೊಂದಿಗೆ ಎರಡು ಚಕ್ರಗಳ ಸಂಯೋಜಿತ ಬ್ರೇಕಿಂಗ್ ಸಿಸ್ಟಮ್ನೊಂದಿಗೆ ಬರುತ್ತದೆ. ಇದರ ಮೈಲೇಜ್ 48 ಕಿಲೋಮೀಟರ್ ನೀಡಬಹುದು. ಹೋಂಡಾ ಡಿಯೋ 125 ಬೆಲೆಗಳು 86,000ದಿಂದ 95,000 ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಆಂಜನೇಯ.